ಇತ್ತೀಚಿನ ದಿನಗಳಲ್ಲಿ ಅಖಿಲ ಭಾರತ ಮುಸ್ಲಿಂ ಜಮಾತ್ ಅಧ್ಯಕ್ಷರು ಅಂತ ಹೇಳ್ಕೊಳ್ಳುವ ಮೌಲಾನಾ ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಅವರು ನಿರಂತರ ವಿವಾದಾತ್ಮಕ ಹೇಳಿಕೆಗಳ ಮೂಲಕ ಹಲವಾರು ಮುಖ್ಯವಾಹಿನಿ ಟಿವಿ ಚಾನೆಲ್ಗಳಿಗೆ ಅಚ್ಚುಮೆಚ್ಚಿನ ಸುದ್ದಿ ಮೂಲವಾಗಿದ್ದಾರೆ. ಸುಳ್ಳು ಹಾಗೂ ದ್ವೇಷ ಹರಡುವ ಮಡಿಲ ಮೀಡಿಯಾಗಳಿಗೆ ಈ ರಜ್ವಿನೇ ಇಡೀ ಭಾರತೀಯ ಮುಸ್ಲಿಮರ ಅಧಿಕೃತ ಪ್ರತಿನಿಧಿ. ಯಾಕಂದ್ರೆ ಈ ವ್ಯಕ್ತಿ ಆ ಚಾನೆಲ್ಗಳಿಗೆ ಹೇಗೆ ಬೇಕೋ ಹಾಗೆ ಮಾತಾಡ್ತಾರೆ. ಭಾರತೀಯ ಮುಸ್ಲಿಮರ ಪ್ರತಿನಿಧಿಯಾಗಿ ತಮ್ಮನ್ನ ಬಿಂಬಿಸಿಕೊಳ್ಳುವ ಈ ಮೌಲಾನಾ ಶಹಾಬುದ್ದೀನ್ ಅವರು ಆಗಾಗ ಮುಸ್ಲಿಂ ಸಮುದಾಯದ ಬಗ್ಗೆ BJP ಹಾಗೂ ಸಂಘ ಪರಿವಾರದ ನಿರೂಪಣೆಗೆ ಪೂರಕ ಹೇಳಿಕೆಗಳನ್ನ ನೀಡ್ತಾರೆ. ಈ ಹೇಳಿಕೆಗಳನ್ನ BJP ಯ ಮಡಿಲ ಮಾಧ್ಯಮಗಳು ತಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಸಾರ ಮಾಡುತ್ತೆ ಮತ್ತು ಟಿಆರ್ಪಿಗಾಗಿ ಹಸಿದ ಟಿವಿ ನಿರೂಪಕರು ಅವುಗಳನ್ನ ಮುಗಿಬಿದ್ದು ಎತ್ಕೊಳ್ತಾರೆ. ನಂತರ ಆ ವಿಚಿತ್ರ ಮತ್ತು ವಿವಾದಾತ್ಮಕ ವಿಷಯಗಳ ಕುರಿತು ಪ್ರೈಮ್ ಟೈಮ್ ಚರ್ಚೆಗಳನ್ನ ನಡೆಸಲಾಗುತ್ತೆ. ಒಂದು ಹೇಳಿಕೆಯ ಗದ್ದಲ ತಣ್ಣಗಾದ ನಂತರ ಇನ್ನೊಂದು ಹೇಳಿಕೆಗಾಗಿ ಕಾಯಲಾಗತ್ತೆ. ಈ ನಿರ್ದಿಷ್ಟ ನೆರೇಟಿವ್ ರೂಪಿಸುವ ಚಕ್ರ ನಿರಂತರ ಪುನರಾವರ್ತನೆಯಾಗತ್ತೆ ಅಂತ ಆಲ್ಟ್ ನ್ಯೂಸ್ನ ಅಭಿಷೇಕ್ ಕುಮಾರ್ ಅವರ ವರದಿ ಬೆಳಕು ಚೆಲ್ಲುತ್ತೆ. Shahabuddin Razvi ಅವರ ಹೇಳಿಕೆಗಳನ್ನ ಸೂಕ್ಷ್ಮವಾಗಿ ಅವಲೋಕಿಸಿದ ಆಲ್ಟ್ ನ್ಯೂಸ್ ಸುದ್ದಿವಾಹಿನಿಗಳು ತಮಗೆ ಬೇಕಾದಂತೆ ನರೇಟಿವ್ ರೂಪಿಸಲು ಮತ್ತು ಕೋಮು ಸಂಬಂಧಗಳನ್ನ ಹದಗೆಡಿಸುವ ಚರ್ಚೆಗಳನ್ನ ಪ್ರೇರೇಪಿಸಲು ಹೇಗೆ ಅವರ ಹೇಳಿಕೆಗಳನ್ನ ವ್ಯವಸ್ಥಿತವಾಗಿ ಬಳಸಿಕೊಳ್ಳುತ್ತೆ ಅನ್ನೋದನ್ನ ವಿವರವಾಗಿ ತನಿಖೆ ಮಾಡಿದೆ. ಆಲ್ಟ್ ನ್ಯೂಸ್ ವರದಿ ಹೇಳುವಂತೆ ಮೊದಲಿಗೆ ಸುದ್ದಿ ಸಂಸ್ಥೆಗಳು ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಅವರ ವಿವಾದಾತ್ಮಕ ಹೇಳಿಕೆಗಳನ್ನ ವರದಿ ಮಾಡುತ್ತೆ. ಇದು ತಕ್ಷಣವೇ ವ್ಯಾಪಕ ಚರ್ಚೆಗೆ ನಾಂದಿ ಹಾಡುತ್ತೆ. ನಂತರ ಸುದ್ದಿ ಸಂಸ್ಥೆಗಳು ಬರೇಲ್ವಿ ಅವರ ಹೇಳಿಕೆಯನ್ನ ತಕ್ಷಣ ಟ್ವೀಟ್ ಮಾಡುತ್ತೆ. ಇದು ಸಾಮಾಜಿಕ ಮಾಧ್ಯಮ ಬಳಕೆದಾರರನ್ನ ಆ ಹೇಳಿಕೆಯನ್ನ ಮರು ಹಂಚಿಕೊಳ್ಳೋಕೆ ಮತ್ತು ತೀವ್ರವಾಗಿ ಪ್ರತಿಕ್ರಿಯಿಸೋಕೆ ಪ್ರೇರೇಪಿಸುತ್ತೆ. ಈ ಹಂತದಲ್ಲಿ ಸುದ್ದಿ ಸಂಸ್ಥೆಗಳು ವಿವಿಧ ಧಾರ್ಮಿಕ ಮುಖಂಡರು ಮತ್ತು ರಾಜಕೀಯ ಪಕ್ಷಗಳ ಸದಸ್ಯರನ್ನ ಸಂಪರ್ಕಿಸಿ ಬರೇಲ್ವಿ ಅವರ ಹೇಳಿಕೆಗೆ ಅವರ ಪ್ರತಿಕ್ರಿಯೆಗಳನ್ನ ಪಡೆಯುತ್ತೆ. ಆ ಮೂಲಕ ವಿಷಯವನ್ನ ಇನ್ನಷ್ಟು ಪ್ರಚೋದನಕಾರಿ ಮಾಡಿಬಿಡತ್ತೆ. ಈ ಸಂಗ್ರಹಿಸಿದ ಹೇಳಿಕೆಯನ್ನ ನಂತರ ಸಿಂಡಿಕೇಟೆಡ್ ಮಾಧ್ಯಮ ಪಾಲುದಾರರಿಗೆ ವಿತರಿಸಲಾಗುತ್ತೆ. ಈ ರೀತಿ ಸಿಂಡಿಕೇಟ್ಗಳಿಗೆ ನೀಡುವುದು ವಿವಿಧ ವೇದಿಕೆಗಳಲ್ಲಿ ಅದರ ಪ್ರಭಾವವನ್ನ ಗಮನಾರ್ಹವಾಗಿ ಹೆಚ್ಚಿಸುತ್ತೆ. ಇದು ಚರ್ಚೆಯ ಒಂದು ಪ್ರಮುಖ ವಿಷಯವಾಗಿ ಮಾರ್ಪಡತ್ತೆ ಮತ್ತು ವ್ಯಾಪಕ ಪ್ರಸಾರ ಪಡೆಯುತ್ತೆ. ಅಂತಿಮವಾಗಿ ಈ ಹೇಳಿಕೆಗಳು ಪ್ರೈಮ್ ಟೈಮ್ ಟಿವಿ ಚರ್ಚೆಗಳು ಮತ್ತು ಕಾರ್ಯಕ್ರಮಗಳಲ್ಲಿ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗುತ್ತೆ. ಅಲ್ಲಿ ಸುದ್ದಿವಾಹಿನಿಗಳು ಧಾರ್ಮಿಕ ತಜ್ಞರು ಅಂತ ಕರೆಯಲ್ಪಡೋರನ್ನ ಮತ್ತು ರಾಜಕಾರಣಿಗಳನ್ನ ಕರೆದು ಬರೇಲ್ವಿ ಅವರ ಹೇಳಿಕೆಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಲು ಅವಕಾಶ ನೀಡುತ್ತೆ. ಇದು ಸಮಾಜದಲ್ಲಿ ಮತ್ತಷ್ಟು ಧ್ರುವೀಕರಣಕ್ಕೆ ಕಾರಣವಾಗುತ್ತೆ ಅಂತ ಆಲ್ಟ್ ನ್ಯೂಸ್ ವರದಿ ಹೇಳುತ್ತೆ. ಸ್ವಯಂ ಘೋಷಿತ ಮೌಲಾನರ ವಿವಾದಾತ್ಮಕ ಹೇಳಿಕೆಗಳಿಂದ ಹುಟ್ಟಿಕೊಂಡ ಚರ್ಚೆಗಳು ಮತ್ತು ಸುದ್ದಿ ಚಕ್ರಗಳು ಮುಖ್ಯವಾಹಿನಿ ಚಾನೆಲ್ಗಳಲ್ಲಿ ವ್ಯಾಪಕ ಪ್ರಸಾರ ಪಡೆದುಕೊಳ್ಳೋದ್ರಿಂದ ಅವು ಮುಸ್ಲಿಂ ಸಮುದಾಯದ ಬಗ್ಗೆ BJP ಗೆ ಬೇಕಾದ ಹೊಸ ರೀತಿಯ ನಿರೂಪಣೆಯನ್ನು ಸೃಷ್ಟಿ ಮಾಡುತ್ತೆ. ಆಗಾಗ ಮುಸ್ಲಿಂ ಸಮುದಾಯವನ್ನ ಕಳಂಕಿತ ರೀತಿಯಲ್ಲಿ ಚಿತ್ರಿಸುತ್ತೆ. ಕೋಮು ಪ್ರಚೋದಕ ಕಥೆಗಳ ಮೂಲಕ ಸಾರ್ವಜನಿಕ ಅಭಿಪ್ರಾಯವನ್ನ ರೂಪಿಸುವ ಈ ಪ್ರಕ್ರಿಯೆಯಲ್ಲಿ ಮಡಿಲ ಮಾಧ್ಯಮ ಪ್ರಮುಖ ಪಾತ್ರ ವಹಿಸುತ್ತೆ. ಆಲ್ಟ್ ನ್ಯೂಸ್ ಕೂಲಂಕುಷವಾಗಿ ಪರಿಶೀಲಿಸಿ ಹಲವಾರು ಉದಾಹರಣೆಗಳನ್ನ ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ಮೊದಲನೇ ಪ್ರಕರಣ ವಕ್ಫ್ ಭೂಮಿಯಲ್ಲಿ ಮಹಾಕುಂಭ. Shahabuddin Razvi ಬರೇಲ್ವಿ ಅವರು ಮಾಧ್ಯಮಕ್ಕೆ ನೀಡಿದ ಒಂದು ವಿವಾದಾತ್ಮಕ ಹೇಳಿಕೆಯಲ್ಲಿ ಪ್ರಯಾಗ್ರಾಜ್ನಲ್ಲಿ ಹಿಂದೂಗಳ ಸಮಾವೇಶವಾದ ಮಹಾಕುಂಭವನ್ನ ವಕ್ಫ್ ಭೂಮಿಯಲ್ಲಿ ಆಯೋಜಿಸಲಾಗ್ತಿದೆ ಅಂತ ಹೇಳ್ಬಿಟ್ರು. ಮಡಿಲ ಮಾಧ್ಯಮಗಳು ಶಹಾಬುದ್ದೀನ್ ಅವರ ಈ ಹೇಳಿಕೆಯನ್ನ ತಕ್ಷಣವೇ ಟ್ವೀಟ್ ಮಾಡುವ ಮೂಲಕ ಅದನ್ನು ವ್ಯಾಪಕವಾಗಿ ಪ್ರಸಾರ ಮಾಡಿದ್ವು. ಈ ಪ್ರತಿಪಾದನೆ ಸಾಮಾಜಿಕ ಮಾಧ್ಯಮದಲ್ಲಿ ತೀವ್ರ ಚರ್ಚೆ ಮತ್ತು ಪ್ರತಿಕ್ರಿಯೆಗಳನ್ನು ಹುಟ್ಟುಹಾಕ್ತು. ಅನೇಕ ಜನ ಮುಸ್ಲಿಮರನ್ನ ಸಾಮೂಹಿಕವಾಗಿ ದೂಷಿಸಿದ್ರು ಮತ್ತು ಶಹಾಬುದ್ದೀನ್ ಅವರ ಹೇಳಿಕೆಯ ಹಿಂದೆ ಅಡಗಿರುವ ವಿಭಜಕ ತಂತ್ರವನ್ನ ಕಟುವಾಗಿ ಟೀಕಿಸಿದ್ರು. ನಂತರ ಎಎನ್ಐ ಸುದ್ದಿ ಸಂಸ್ಥೆ ವಿಎಚ್ಪಿ ವಕ್ತಾರರಾದ ವಿನೋದ್ ಬನ್ಸಾಲ್, ದುರ್ಗಾವಾಹಿನಿ ಮುಖ್ಯಸ್ಥೆ ಸಾಧ್ವಿ ರಿತಂಬರ, ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಮತ್ತು ಧಾರ್ಮಿಕ ಮುಖಂಡ ರಾಮಭದ್ರಾಚಾರ್ಯ ಸೇರಿದಂತೆ ವಿವಿಧ ಹಿಂದುತ್ವ ಸಂಘಟನೆಗಳ ಮುಖಂಡರು ಮತ್ತು ಪ್ರಮುಖ ರಾಜಕಾರಣಿಗಳ ಪ್ರತಿಕ್ರಿಯೆಗಳನ್ನು ಕೋರ್ತು. ಅವರ ಪ್ರತಿಕ್ರಿಯೆಗಳು ಮತ್ತಷ್ಟು ತೀವ್ರ ಚರ್ಚೆಗಳಿಗೆ ಕಾರಣವಾದವು ಮತ್ತು ಮಾಧ್ಯಮ ಈ ಮುಖಂಡರ ಹೇಳಿಕೆಗಳನ್ನ Shahabuddin Razvi ಬರೇಲ್ವಿ ಅವರ ನಿರೂಪಣೆಯನ್ನ ಸಾರ್ವಜನಿಕರಲ್ಲಿ ಹರಡೋಕೆ ಬಳಸಿಕೊಳ್ತು. ಈ ಸಂಪೂರ್ಣ ಸುದ್ದಿ ಚಕ್ರದಲ್ಲಿ ಮಾಧ್ಯಮ ನಿರ್ಣಾಯಕ ಪಾತ್ರ ವಹಿಸಿತು. ಅಂತಿಮವಾಗಿ ಈ ವಿಷಯ ಪ್ರಮುಖ ಸುದ್ದಿವಾಹಿನಿಗಳ ಪ್ರೈಮ್ ಟೈಮ್ ಬುಲೆಟಿನ್ಗಳನ್ನ ತಲುಪಿತು. ಅಲ್ಲಿ ಹೇಗೂ ಅಸಂಬದ್ಧ ಕೋಮು ಚರ್ಚೆಗಳು ವಾಡಿಕೆಯ ವಿಷಯವಾಗಿವೆ. DD News, Zee News, News 18, Times Now ಮತ್ತು ಇಂಡಿಯಾ ಟುಡೆಯಂತಹ ಪ್ರಮುಖ ವಾಹಿನಿಗಳು ಈ ಚರ್ಚೆಗಳಲ್ಲಿ ತಮ್ಮದೇ ಕೊಡುಗೆ ನೀಡಿತು. ಪ್ರಕರಣ 2, ಕ್ರಿಕೆಟಿಗ ಮೊಹಮ್ಮದ್ ಶಮಿ ಎನರ್ಜಿ ಡ್ರಿಂಕ್ ಸೇವನೆ. ಮತ್ತೊಂದು ಸಂದರ್ಭದಲ್ಲಿ Shahabuddin Razvi ಬರೇಲ್ವಿ ಅವರು ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ರಂಜಾನ್ ತಿಂಗಳಿನಲ್ಲಿ ಕ್ರಿಕೆಟ್ ಪಂದ್ಯದ ವೇಳೆ ಎನರ್ಜಿ ಡ್ರಿಂಕ್ ಸೇವಿಸಿದ್ದಕ್ಕಾಗಿ ಕ್ರಿಕೆಟಿಗ ಮೊಹಮ್ಮದ್ ಶಮಿ ಅವರನ್ನ ಅಪರಾಧಿ ಅಂತ ಕಟುವಾಗಿ ಟೀಕಿಸಿದ್ರು. ಸುದ್ದಿ ಸಂಸ್ಥೆ ಇದನ್ನ ತಕ್ಷಣವೇ ಟ್ವೀಟ್ ಮಾಡಿದಾಗ ಈ ಹೇಳಿಕೆ ತೀವ್ರ ಗಮನ ಸೆಳೀತು. ನಂತರ ಸಾಮಾಜಿಕ ಮಾಧ್ಯಮ ತರೇಹೇವಾರಿ ಪ್ರತಿಕ್ರಿಯೆಗಳಿಂದ ತುಂಬಿ ತುಳುಕ್ತು. ಅನೇಕ ಜನ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡ್ರು ಮತ್ತು ಈ ಹೇಳಿಕೆಯನ್ನ ಕಟುವಾಗಿ ಟೀಕಿಸಿದ್ರು. ಶಹಾಬುದ್ದೀನ್ ಅವರ ಹೇಳಿಕೆಯನ್ನ ಅಸಂಬದ್ಧ ಅಂತ ಕರೆದ ಹಲವಾರು ಇಸ್ಲಾಮಿಕ್ ವಿದ್ವಾಂಸರು ಕೂಡ ಈ ಟೀಕೆಯಲ್ಲಿ ಸೇರಿದ್ದಾರೆ. ನ್ಯೂಸ್ ಚಾನೆಲ್ಗಳು ಯುಪಿ ಸಚಿವ ದಾನಿಶ್ ಆಜಾದ್ ಅನ್ಸಾರಿ, ದೇವಬಂದಿ ಮೌಲಾನಾ ಖಾರಿ ಇಶಾಕ್ ಗೋರಾ, BJP ನಾಯಕ ಛಲವಾದಿ ನಾರಾಯಣಸ್ವಾಮಿ, BJP ನಾಯಕ R Ashok, JDS MLC SL Bhojegowda, Karnataka Congress ಶಾಸಕ ಶರತ್ ಬಚ್ಚೇಗೌಡ, ಕಾಂಗ್ರೆಸ್ ಶಾಸಕ ರಿಜ್ವಾನ್ ಅರ್ಷದ್ ಮತ್ತು ಜಾಮಾ ಮಸೀದಿ ಇಮಾಮ್ ಶಬಾನ್ ಬುಖಾರಿ ಸೇರಿದಂತೆ ವಿವಿಧ ಧಾರ್ಮಿಕ ಮುಖಂಡರು ಮತ್ತು ಪ್ರಮುಖ ರಾಜಕಾರಣಿಗಳ ಪ್ರತಿಕ್ರಿಯೆಗಳನ್ನು ಸಹ ಕೋರಿದ್ವು. ಈ ಪ್ರತಿಕ್ರಿಯೆಗಳು ನಡೆಯುತ್ತಿರುವ ಚರ್ಚೆಗೆ ಪ್ರಚೋದನಕಾರಿ ತಿರುವು ನೀಡಿದ್ವು. ಮತ್ತೊಮ್ಮೆ ರಜ್ವಿಯ ಹೇಳಿಕೆಗಳನ್ನು ದೊಡ್ಡ ಪ್ರಮಾಣದಲ್ಲಿ ಹರಡುವಲ್ಲಿ ಮಾಧ್ಯಮ ಒಂದು ಪ್ರಮುಖ ಪಾತ್ರವನ್ನು ವಹಿಸಿತು. ನಿರೀಕ್ಷೆಯಂತೆ ಈ ವಿಷಯವನ್ನ ಸುದ್ದಿ ಸಂಸ್ಥೆಯ ಸಿಂಡಿಕೇಟೆಡ್ ಫೀಡ್ ಮೂಲಕ ಅನೇಕ ಮಾಧ್ಯಮಗಳು ವ್ಯಾಪಕವಾಗಿ ವರದಿ ಮಾಡಿದ್ವು. ಇದು ಅದರ ಪ್ರಭಾವವನ್ನ ಮತ್ತಷ್ಟು ಹೆಚ್ಚಿಸಿತು. ವಿವಾದ ತೀವ್ರಗೊಂಡಂತೆ ಅದು ಅಂತಿಮವಾಗಿ ಟಿವಿ ಕಾರ್ಯಕ್ರಮಗಳನ್ನು ತಲುಪಿತು. ಅಲ್ಲಿ ಚಾನೆಲ್ಗಳು ಒಬ್ಬ ವ್ಯಕ್ತಿಯ ಹೇಳಿಕೆಗಳನ್ನ ದೊಡ್ಡ ಸಾಮಾಜಿಕ ಸಮಸ್ಯೆಯಾಗಿ ಪರಿವರ್ತಿಸಿದ್ವು. ಟೈಮ್ಸ್ now ಸುದ್ದಿವಾಹಿನಿಯ ಇಬ್ಬರು ನಿರೂಪಕರಾದ ಪ್ರತಿಭಾ ಮತ್ತು ನಾವಿಕಾ ಕುಮಾರ್ ಅವರು ತಮ್ಮ ಪ್ರತ್ಯೇಕ ಕಾರ್ಯಕ್ರಮಗಳಲ್ಲಿ ಶಹಾಬುದ್ದೀನ್ ಅವರ ಈ ವಿಚಿತ್ರ ಹೇಳಿಕೆಯನ್ನು ಉಲ್ಲೇಖಿಸಿದ್ರು. ನ್ಯೂಸ್ 24ನ ಇಬ್ಬರು ನಿರೂಪಕರು ಕೂಡ ಎರಡು ಬೇರೆ ಬೇರೆ ಟಿವಿ ಕಾರ್ಯಕ್ರಮಗಳಲ್ಲಿ ಶಹಾಬುದ್ದೀನ್ ಅವರ ಹೇಳಿಕೆಯನ್ನ ಪ್ರಸಾರ ಮಾಡಿದ್ರು. IBC 24 ಕೂಡ ಶಹಾಬುದ್ದೀನ್ ಅವರ ಹೇಳಿಕೆ ಕುರಿತು ಒಂದು ವಿಶೇಷ ವರದಿಯನ್ನ ಪ್ರಕಟ ಮಾಡಿತು. ನ್ಯೂಸ್ 18 ಕೆಲವೇ ದಿನಗಳಲ್ಲಿ ಈ ವಿಷಯದ ಕುರಿತು ಶಹಾಬುದ್ದೀನ್ ಅವರ ನಂತರದ ಹೇಳಿಕೆಯ ಬಗ್ಗೆ ಒಂದು ಕಾರ್ಯಕ್ರಮ ನಡೆಸಿತು. ಪ್ರಕರಣ 3, ಸಲ್ಮಾನ್ ಖಾನ್ ಅವರ ರಾಮ ಜನ್ಮಭೂಮಿ ಆವೃತ್ತಿಯ ವಾಚ್ ವಿವಾದ. ಬರೇಲ್ವಿ ಅವರು ಮತ್ತೊಂದು ವಿವಾದಾತ್ಮಕ ಹೇಳಿಕೆಯಲ್ಲಿ ಬಾಲಿವುಡ್ ನಟ ಸಲ್ಮಾನ್ ಖಾನ್ ಅವರು ರಾಮಜನ್ಮಭೂಮಿ ಆವೃತ್ತಿಯ ವಾಚ್ ಧರಿಸಿದ್ದನ್ನ ಟೀಕಿಸಿದ್ರು ಮತ್ತು ಅದನ್ನ ಹರಾಮ್ ಮತ್ತು ಇಸ್ಲಾಂಗೆ ವಿರುದ್ಧ ಅಂತ ಕರೆದ್ರು. ಅವರ ಹಿಂದಿನ ಹೇಳಿಕೆಗಳಂತೇನೆ ಈ ಹೇಳಿಕೆಯನ್ನ ಸುದ್ದಿ ಸಂಸ್ಥೆಯೊಂದು ಎಕ್ಸ್ನಲ್ಲಿ ಪ್ರಸಾರ ಮಾಡ್ತು ಮತ್ತದು ಸಾರ್ವಜನಿಕರಿಂದ ತೀವ್ರ ಪ್ರತಿಕ್ರಿಯೆಗೆ ಕಾರಣ ಆಯಿತು. ಹಿಂದಿನ ಉದಾಹರಣೆಗಳಂತೆ ಸುದ್ದಿ ಸಂಸ್ಥೆ ಉತ್ತರ ಪ್ರದೇಶದ ಸಚಿವರಾದ ದಾನಿಶ್ ಆಜಾದ್ ಅನ್ಸಾರಿ ಮತ್ತು ಜೈವೀರ್ ಸಿಂಗ್ ಅವರಂತಹ ರಾಜಕಾರಣಿಗಳ ಪ್ರತಿಕ್ರಿಯೆಗಳನ್ನ Shahabuddin Razvi ಬರೇಲ್ವಿ ಅವರ ಸಲ್ಮಾನ್ ಖಾನ್ ಕುರಿತಾದ ಹೇಳಿಕೆಯ ಬಗ್ಗೆ ಪಡೆದು ಕೋಮು ಚರ್ಚೆಯನ್ನ ಹುಟ್ಟುಹಾಕ್ತು. ಅಂತಿಮವಾಗಿ ಈ ವಿಷಯ ಪ್ರೈಮ್ ಟೈಮ್ ಟಿವಿ ಕಾರ್ಯಕ್ರಮಗಳಲ್ಲೂ ಪ್ರಸಾರವನ್ನ ಕಾಣ್ತು. ಇದರಲ್ಲಿ ನ್ಯೂಸ್ 18, ಇಂಡಿಯಾ ಟುಡೇ ಮತ್ತು ನ್ಯೂಸ್ ನೇಷನ್ ಅಂತಹ ಚಾನೆಲ್ಗಳು ವಿವಾದಾತ್ಮಕ ಅಭಿಪ್ರಾಯಗಳಿಗೆ ಹೆಸರುವಾಸಿಯಾದ ವ್ಯಕ್ತಿಯ ಹೇಳಿಕೆಗಳನ್ನ ವ್ಯಾಪಕ ಸಾಮಾಜಿಕ ಚರ್ಚೆಯಾಗಿ ಪರಿವರ್ತಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ವು. ನ್ಯೂಸ್ 18 ಸಮೂಹ ಒಂದು ಹೆಜ್ಜೆ ಮುಂದೆ ಹೋಯಿತು. ಅವರು Hindi channel News 18 India, English channel CNN News 18, News 18 MP Chhattisgarh, News 18 UP Uttarakhand, News 18 Bihar Jharkhand ಮತ್ತು ಇತರ ಅನೇಕ ಘಟಕಗಳ ಮೂಲಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವುದಲ್ಲದೆ ಸಾಮಾನ್ಯ ಮುಸ್ಲಿಮರ ಪ್ರತಿಕ್ರಿಯೆಯನ್ನು ಕೂಡ ಕೋರ್ತು ಹಾಗೂ ರಾಜಕಾರಣಿಗಳನ್ನು ಒಳಗೊಂಡ ಟಿವಿ ಚರ್ಚೆಗಳನ್ನು ಆಯೋಜನೆ ಮಾಡಿತು. ಪ್ರಕರಣ 4, ಮೊಹಮ್ಮದ್ ಶಮಿ ಅವರ ಮಗಳು ಹೋಳಿ ಆಡುವುದು. ನ್ಯೂಸ್ ಏಜೆನ್ಸಿ ಪಿಟಿಐ ವರದಿ ಮಾಡಿದ ಮತ್ತೊಂದು ವಿವಾದಾತ್ಮಕ ಹೇಳಿಕೆಯಲ್ಲಿ Shahabuddin Razvi ಅವರು ಭಾರತೀಯ ಬೌಲರ್ ಮೊಹಮ್ಮದ್ ಶಮಿ ಅವರ ಮಗಳು ಹೋಳಿ ಆಡುವುದನ್ನ ಕಾನೂನು ಬಾಹಿರ ಮತ್ತು ಶರಿಯಾ ಕಾನೂನಿಗೆ ವಿರುದ್ಧ ಅಂತ ಕರೆದ್ರು. ಸುದ್ದಿ ಸಂಸ್ಥೆಗಳಾದ ಎಐಎನ್ಎಸ್ ಮತ್ತು ಎಎನ್ಐ ಮಧ್ಯಪ್ರದೇಶದ ಸಚಿವ ವಿಶ್ವಾಸ್ ಸಾರಂಗ್ ಅವರ ಪ್ರತಿಕ್ರಿಯೆಗಳನ್ನು ಪ್ರಸಾರ ಮಾಡಿದ್ವು. ಇದರ ನಂತರ ಶಹಾಬುದ್ದೀನ್ ಅವರ ವಿವಾದಾತ್ಮಕ ಹೇಳಿಕೆಯನ್ನ ಪಿಟಿಐ ಅವರ ಸಿಂಡಿಕೇಟ್ ಫೀಡ್ ಮೂಲಕ ವಿವಿಧ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಲಾಯಿತು ಮತ್ತು ಎಂದಿನಂತೆ ಈ ಹೇಳಿಕೆ ಅಂತಿಮವಾಗಿ Aaj Tak, Times Now Navabharat, Republic Bharat, India Today, CNN News 18, Zee News, ABP Ganga, NDTV ಮತ್ತು ಭಾರತ್ 24 ಸೇರಿದಂತೆ ಪ್ರಮುಖ ಸುದ್ದಿವಾಹಿನಿಗಳ ಪ್ರೈಮ್ ಟೈಮ್ ಕಾರ್ಯಕ್ರಮಗಳಲ್ಲಿ ಸ್ಥಾನ ಪಡೆದುಕೊಳ್ತು. ಟೈಮ್ಸ್ now ಇತರ ಯಾವುದೇ ಚಾನೆಲ್ಗಿಂತ ಹೆಚ್ಚು ವೈಭವೀಕರಿಸಿ ವರದಿ ಮಾಡ್ತು. ಟೈಮ್ಸ್ ನೌನ ಕನಿಷ್ಠ 3 ನಿರೂಪಕರಾದ ಸ್ವಾತಿ, ಪ್ರತಿಭಾ ಮತ್ತು ಪ್ರಿಯಾ ಬಹಲ್ ಈ ವಿಷಯದ ಕುರಿತು ಪ್ರತ್ಯೇಕ ಕಾರ್ಯಕ್ರಮಗಳನ್ನು ನಡೆಸಿದ್ರು. ಇದೇ ರೀತಿಯಾಗಿ Shahabuddin Razvi ಬರೇಲ್ವಿ ಅವರು ವಿಚಿತ್ರ ಹೇಳಿಕೆಗಳನ್ನ ನೀಡಿದ ಮತ್ತು ಫತ್ವಾಗಳನ್ನ ನೀಡಿದ ಅನೇಕ ಇತರ ಉದಾಹರಣೆಗಳಿವೆ. ಇದು ಕೇವಲ ಕೋಮು ಚರ್ಚೆಗಳಿಗೆ ಉತ್ತೇಜನ ನೀಡಿದ್ದಲ್ಲದೆ ಇಸ್ಲಾಂನಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಒಂದು ನಿರ್ದಿಷ್ಟ ಸ್ವರೂಪದ ಚಿತ್ರಣ ರೂಪಿಸಿದೆ. ಆಲ್ಟ್ ನ್ಯೂಸ್ನ ಈ ವರದಿ ಮಡಿಲ ಮಾಧ್ಯಮ ಹೇಗೆ ಸ್ವಯಂ ಘೋಷಿತ ಮೌಲಾನಾಗೆ ವೇದಿಕೆಯನ್ನ ನೀಡುತ್ತೆ, ಆತನೇ ಇಡೀ ದೇಶದ ಮುಸ್ಲಿಮರ ಅಧಿಕೃತ ಪ್ರತಿನಿಧಿ ಅನ್ನುವಂತೆ ಹೇಗೆ ಚಿತ್ರಿಸುತ್ತೆ, ಅಂತಹ ಹೇಳಿಕೆಗಳನ್ನ ಹೇಗೆ ದೊಡ್ಡ ಪ್ರಮಾಣದಲ್ಲಿ ಹರಡುತ್ತೆ ಮತ್ತು ಆ ಮೂಲಕ ಪ್ರಮುಖ ವ್ಯಕ್ತಿಗಳ ಪ್ರತಿಕ್ರಿಯೆಗಳನ್ನ ಆಧರಿಸಿ ಸುದ್ದಿ ಚಕ್ರವನ್ನ ಸೃಷ್ಟಿ ಮಾಡುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.